ಸೊ ನಮಸ್ತೆ ವೆಂಕಟೇಶ್ ಅವರೇ, ಸ್ವಾಗತ ನಿಮ್ಗೆ ಈ ಕಾರ್ಯಕ್ರಮಕ್ಕೆ. ನಮ್ಗೆ ಹೇಳಿ, ನೀವು ಇಂಡಸ್ಟ್ರಿಯಾದ ಪ್ರಾಡಕ್ಟ್ ಅನ್ನು ಬಳಸಿದ್ದೀರಾ ಅಂತ ಹೇಳಿದ್ರಿ, ಯಾವ ಪ್ರಾಡಕ್ಟ್ ಅನ್ನು ಬಳಸಿದ್ರಿ ಮತ್ತು ಏನ್ ಲಾಭವನ್ನು ಪಡೆದಿದ್ರಿ ವೆಂಕಟೇಶ್ ಅವರೇ?
ಸರ್, ನನ್ನ ಹೆಸರು ವೆಂಕಟೇಶ. ನಾನು BSNL work ಮಾಡ್ತಾ ಇದ್ದೀವಿ. ಸ್ಟಾರ್ಟಿಂಗ್ ಅಲ್ಲಿ ಐಪಲ್ಸ್ ನನಗೆ ಭಯ ಆಗೋದು ಸರ್, ಪ್ರಾಡಕ್ಟ್ ಯಾವ ತರ ಇರ್ತದೆ ಅಂತ. ಇದಕ್ಕೆ ಮುಂಚೆ ಬಳಸಿದ್ವಿ ಅದಕ್ಕೆ. ಆಮೇಲೆ ಒಂದು ಪ್ರಾಡಕ್ಟ್ ಐಪಲ್ಸ್ ತಗೊಂಡ್ವಿ. ಅದನ್ನ ಬಳಸಿದಾಗ ನನ್ಗೆ ಹಾರ್ಟ್ ಅಲ್ಲಿ ಒಂದು ಪೈನ್ ಅಂತ ಇತ್ತು, ಇರ್ಲಿಕ್ಕಿಲ್ಲ, ಏನೋ ಒಂಥರ ನೋವಾಗ್ತಾ ಇದೆ ಅಂತ. ಅದನ್ನು ಯೂಸ್ ಮಾಡ್ತಾ ನೋಡಿದ್ರೆ ತುಂಬಾ ಹ್ಯಾಪಿನೆಸ್ ಫೀಲ್ ಆಗೋದು. ಓ, ಏನೋ ಹಾರ್ಟ್ ಅಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇದೆ ಅನ್ಸುತ್ತೆ.
ಓಕೆ, ನಿಮಗೆ ಮೊದಲು ಹಾರ್ಟ್ ಅಲ್ಲಿ ಪೇನ್ ಆಗ್ತಾ ಇತ್ತು, ನೀವು ಇವಾಗ ಐಪಲ್ಸ್ ತಂದು ತಗೊಂಡ್ರೆ ಇವಾಗ ಹಾರ್ಟ್ ಅಲ್ಲಿ ಪೇನ್ ಆಗ್ತಾ ಇಲ್ಲ?
ಮತ್ತೆ ಇಲ್ಲ ಇಲ್ಲ, ಹೋಯ್ತು ಸರ್, ಅದು ಹೋಯ್ತು.
ಹೋಯ್ತು. ಅದಕ್ಕೇನಾದ್ರೂ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರ, ಟ್ಯಾಬ್ಲೆಟ್ ಏನಾದ್ರೂ ಮೆಡಿಸಿನ್ ತಗೊಳ್ತಾ ಇದ್ರ ವೆಂಕಟೇಶ್ ಅವರೇ?
ಏನಿಲ್ಲ ಸರ್, ಏನಿಲ್ಲ. ಏನೋ ಒಂಥರ ಫೀಲ್, ಅದು ಪೈನ್ ಇರೋದು ಸರ್ ಈಗ.
ಆವಾಗ ನೀವೇನು ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀನಿ ಅಂತ ಹೇಳ್ದಂಗ ಆಯ್ತು.
ಇಲ್ಲ ಇಲ್ಲ, ಟ್ಯಾಬ್ಲೆಟ್ಸ್ ಏನಿಲ್ಲ, ಅಂದ್ರೆ ಏನೋ ಒಂಥರ ಅನ್ಹ್ಯಾಪಿನೆಸ್ ಇರೋದು.
ಓಕೆ, ಬಟ್ ಇವಾಗ ಕಂಪ್ಲೀಟ್ಲಿ.
ಮತ್ತೆ ಸುಸ್ತು, ಮತ್ತೆ ಮಂತ್ಲಿ ಒಂದ್ಸಲಿ ಫೀವರ್ ಅಂತ ಹೋಗ್ತಾ ಇದೆ ಸರ್.
ಓಕೆ, ಈಗ ಸುಸ್ತು ಇಲ್ಲ, ಫೀವರ್ ಇಲ್ಲ.
ಇವಾಗಿಲ್ಲ. ಫೀವರ್ ಇಲ್ಲ ಸರ್.
ಜೊತೆಗೆ ನಿಮ್ಗೆ ಹ್ಯಾಪಿನೆಸ್ ಫೀಲ್ ಆಗ್ತಾ ಇದೆ.
ಹಾ ಸರ್, ಹೌದು ಸರ್.
ಅಂದ್ರೆ ಹೃದಯದಲ್ಲಿ ಏನೋ ಭಾರ ಇದ್ದಂಗೆ ಅನಿಸ್ತಿತ್ತು, ಇವಾಗ ಭಾರ ಹೋಯ್ತು ಅದು.
ಹೋಯ್ತು ಸರ್, ಭಾರ ಎಲ್ಲ ಹೋಯ್ತು. ಇನ್ನು ಯೂಸ್ ಮಾಡೋಣ ಅಂತ
ಅಂದ್ರೆ ಮೈಂಡ್ ಶಾಂತವಾಗಿದೆ. Okay, thank you, thank you Venkatesh ಅವರೇ.